ರೆಡಿ ಆಯಿತು. ಎಷ್ಟು ಸಖತ್ತಾಗಿದೆ ಗೊತ್ತಾ ನಿಜವಾಗ್ಲೂ. ನನಗೆ ಅದಕ್ಕೆ ನಾನು ಮಾಡೋ ಅಡುಗೆ ನನಗೆ ತುಂಬ ಇಷ್ಟ ಆಗೋದು. ಯಾಕಂದರೆ ಆಲ್ವೇಸ್ ಈ ಕಡೆ ಬಾ ಡಿಂಪು ಒಂಚೂರು.
ಹೋಗು.
ಆಲ್ವೇಸ್ ನಾನು ಮಾಡೋ ಅಡುಗೆ ನನಗೆ ತುಂಬ ಇಷ್ಟ ಆಗುತ್ತೆ. ನನ್ನ ಕೈಯಾರೆ ನಾನು ಮಾಡೋದು. ಇಲ್ಲಿ ಜೂಮಾಕು. ತುಂಬ ಟೇಸ್ಟಿಯಾಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ, ಕಮ್ this side, ಇಲ್ಲಿಡಮ್ಮ. ರಿಯಲಿ ಸಖತ್ ಟೇಸ್ಟ್. ನನಗೆ ಇದು ಎಷ್ಟು ದುಡ್ಡು ಕೊಟ್ಟರು ಸಿಗಲ್ಲ. ತುಂಬ ಸ್ವೀಟಾಗಿದೆ. ಮೊಟ್ಟೆ ತುಂಬ ಬಿಸಿ ಇದೆ, ತಿನ್ನೋಕ್ಕಾಗ್ತಾಯಿಲ್ಲ. ಒಂದು ಎಗ್ ಬಿರಿಯಾನಿ ಹೋಟ್ಲ್ ಇಟ್ಬಿಡೋಣ ಅಂದ್ಕೊಂಡಿದ್ದೀನಿ, ಅಷ್ಟು ಚೆನ್ನಾಗಿ ಬಂದಿದೆ. ನಿಮ್ದೆಲ್ಲರದು ಊಟ ಆಗಿಲ್ಲ ಅಂದರೆ ಬನ್ನಿ, ನನ್ನ ಜೊತೆ ಊಟ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Love you all. Good night, sweet dreams. Vegaramya ಕಡೆಯಿಂದ ಎಲ್ಲರಿಗೂ ಗುಡ್ ನೈಟ್, ಬಾಯ್.